tirumala tirupati venkateshwara swamyಯ ರಹಸ್ಯ. tirumala tirupatiಯ ರಹಸ್ಯಗಳು ಹಲವು ಮತ್ತು ನಿಮ್ಮನ್ನು ಬೆರಗುಗೊಳಿಸುವುದು ಖಚಿತ. ಇವುಗಳಲ್ಲಿ tirumala ದೇವಸ್ಥಾನದ ರಹಸ್ಯಗಳು ಮತ್ತು tirupati venkateshwara swamyಯ ಬಗ್ಗೆ ತಿಳಿದಿರಲಾದ ಸಂಗತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಕುಂಟ್ವಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದೀರಾ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. tirumala ದೇವಸ್ಥಾನದ ರಹಸ್ಯಗಳು. ವಿಗ್ರಹವು ಕೇಂದ್ರೀಯ ದೃಷ್ಟಿಕೋನವನ್ನು ಹೊಂದಿಲ್ಲ. ಸರತಿ ಸಾಲಿನಲ್ಲಿ ಸಾಗಿ ದರ್ಶನಕ್ಕಾಗಿ tirumala ದೇವಸ್ಥಾನದ ಗರ್ಭಗುಡಿ ತಲುಪುತ್ತಿದ್ದಂತೆ ಸ್ವಯಂ ಸೇವಕರು ಮತ್ತು ಹೆಚ್ಚುತ್ತಿರುವ ಜನಸಂದಣಿಯಿಂದ ದೂರ ತಳ್ಳಲ್ಪಡುವ ಮೊದಲು ಭವ್ಯವಾದ ವಿಗ್ರಹವನ್ನು ವೀಕ್ಷಿಸಲು ಮತ್ತು ಪ್ರಾರ್ಥಿಸಲು ನಿಮಗೆ ಕೆಲವೇ ಸೆಕೆಂಡುಗಳಿವೆ. ವಿಗ್ರಹದ ದೃಷ್ಟಿಕೋನದ ಬಗ್ಗೆ ಈ ಅದ್ಭುತ ಸಂಗತಿಯನ್ನು ಒಬ್ಬರು ಗಮನಿಸುವುದು ಅಸಂಭವವಾಗಿದೆ. ಇದು ಕೇಂದ್ರೀಯವಾಗಿ ಜೋಡಿಸಲ್ಪಟ್ಟಿದೆ ಎಂದು ತೋರುತ್ತದೆ. ಆದಾಗ್ಯೂ ವಾಸ್ತವವಾಗಿ ದೇವತೆಯು ಗರ್ಭಗುಡಿಯ ಬಲಭಾಗದ ಮೂಲೆಯಲ್ಲಿ ನೆಲೆಗೊಂಡಿದೆ. ಶಾಶ್ವತ ಜ್ವಾಲೆ. ದೀಪ ಅಥವಾ ದೀಯವನ್ನು ಬೆಳಗುವುದು ಯಾವುದೇ ದೇವತೆಯ ಧಾರ್ಮಿಕ ಆರಾಧನೆಯ ಸಾಂಪ್ರದಾಯಿಕ ಮತ್ತು ಅವಿಭಾಜ್ಯ ಅಂಗವಾಗಿದೆ. ಹಾಗೆಯೇ tirumala ದೇವಸ್ಥಾನದ ಬಾಲಾಜಿಯ ಆರಾಧನೆಯೂ ಆಗಿದೆ. ಆದಾಗ್ಯೂ tirupati Balaji ಪೂಜೆಯ ಬಗ್ಗೆ ತಿಳಿದುಕೊಳ್ಳಬೇಕಾದ ಅತ್ಯಂತ ಆಸಕ್ತಿದಾಯಕ ಸಂಗತಿ ಎಂದರೆ ದೇವರ ಮುಂದೆ ದೀಪಗಳು ಅನಾದಿ ಕಾಲದಿಂದಲೂ ಉರಿಯುತ್ತಿವೆ. ಯಾವುದೇ ಐತಿಹಾಸಿಕ ದಾಖಲೆಗಳಿಲ್ಲದಿದ್ದರೂ tirumalaದ ಬಗ್ಗೆ ತಿಳಿದಿರುವ ಸಂಗತಿಗಳಲ್ಲಿ ಒಂದಾಗಿದೆ. ಈ ದೀಪಗಳು ಸಾವಿರಾರು ವರ್ಷಗಳಿಂದ ಉರಿಯುತ್ತಿವೆ. ರಹಸ್ಯ ಗ್ರಾಮ ಹೂವುಗಳು. tirumala venkateshwara swamy ದೇವಸ್ಥಾನದ ಬಗ್ಗೆ ಅತ್ಯಂತ ಕುತೂಹಲಕಾರಿ ಸಂಗತಿ ಎಂದರೆ ಹೂವುಗಳು, ಹಾಲು ಮತ್ತು ದೇವತೆಯ ಧಾರ್ಮಿಕ ಪೂಜೆಗೆ ನೇರವಾಗಿ ಬಳಸುವ ಇತರ ವಸ್ತುಗಳ ಮೂಲವಾಗಿದೆ. ಸ್ಥಳೀಯ ಪುರಾಣದ ಪ್ರಕಾರ ಇವೆಲ್ಲವೂ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಹಳ್ಳಿಯಿಂದ ಬಂದವು. ಗ್ರಾಮದ ಹೆಸರು ಮತ್ತು ಸ್ಥಳವು ಅದರಲ್ಲಿ ವಾಸಿಸುವವರಿಗೆ ಮಾತ್ರ ತಿಳಿದಿರುವ ರಹಸ್ಯವಾಗಿ ಉಳಿದಿದೆ. tirumala ದೇವಸ್ಥಾನದ ಹಿಡನ್ ಸೀಕ್ರೆಟ್ಸ್, ಏರಿ mystery. ಬಾಲಾಜಿ ಅಥವಾ ವೆಂಕಟೇಶ್ವರನ ವಿಗ್ರಹವು tirumala ಪವಾಡ ಕಥೆಗಳ ಮೂಲವಾಗಿದೆ. tirumalaದ ಅಂತಹ ಒಂದು ಅದ್ಭುತ ರಹಸ್ಯವು tirumala ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ವಿಗ್ರಹದೊಂದಿಗೆ ಸಂಬಂಧಿಸಿದೆ. ರೇಷ್ಮೆಯಂತಹ ಮತ್ತು ನಯವಾದ ವಿಗ್ರಹದ ತಲೆಗೆ ಕಿರೀಟವನ್ನು ಹೊಂದಿರುವ ಕೂದಲು ಮೂಲವಾಗಿದೆ ಎಂದು ನಂಬಲಾಗಿದೆ. ದಂತಕಥೆಯ ಪ್ರಕಾರ ಒಮ್ಮೆ ಭಗವಂತನು ಭೂಮಿಯ ಮೇಲೆ ವಾಸಿಸುತ್ತಿದ್ದಾಗ ಅವನ ಕೂದಲು ಆಕಸ್ಮಿಕವಾಗಿ ಕಳೆದು ಹೋಯಿತು. ಇದನ್ನು ತಿಳಿದ ಗಾಂಧರ್ವ ರಾಜಕುಮಾರಿಯು ಸುಂದರವಾದ ವಸ್ತ್ರಗಳನ್ನು ಹೊಂದಿದ್ದ ತಕ್ಷಣ ತನ್ನ ರೇಷ್ಮೆಯಂಥ ಮತ್ತು ನಯವಾದ ಕೂದಲನ್ನು ಕತ್ತರಿಸಿ ಭಗವಂತನಿಗೆ ಅರ್ಪಿಸಿದಳು. ಅವಳ ಭಕ್ತಿಯಿಂದ ಪ್ರೇರೇಪಿತನಾದ ಭಗವಾನ್ ಬಾಲಾಜಿ ಅವಳ ಕಾಣಿಕೆಯನ್ನು ಸ್ವೀಕರಿಸಿ ತನ್ನ ತಲೆಯ ಮೇಲೆ ಕೂದಲನ್ನಿಟ್ಟನು. tirumalaದಲ್ಲಿ ಭಗವಂತನಿಗೆ ತಲೆಯನ್ನು ತೋಡಿಸುವ ಮತ್ತು ತಲೆಕೂದಲನ್ನು ಅರ್ಪಿಸುವ ಅಭ್ಯಾಸವು ಗಾಂಧರ್ವ ರಾಜಕುಮಾರಿಯ ದಂತಕಥೆಯೊಂದಿಗೆ ಸಂಬಂಧಿಸಿದೆ.
ಹೂವುಗಳ ರಹಸ್ಯ. ತಿಳಿದಿರುವಂತೆ tirumala ಭಗವಂತನಿಗೆ ಹೂವುಗಳು ಮತ್ತು ಹೂವಿನ ಅಲಂಕಾರಗಳು ತುಂಬ ಇಷ್ಟ. ವಿಗ್ರಹ ಮತ್ತು ಇಡೀ ಗರ್ಭಗುಡಿಯನ್ನು ಪ್ರತಿದಿನವೂ ವರ್ಣರಂಜಿತ ಹೂವುಗಳು ಮತ್ತು ಸುಂದರವಾದ ಉದ್ಯಾನವನಗಳಿಂದ ಅಲಂಕರಿಸುತ್ತಾರೆ. ತಾಜಾ ಹೂವುಗಳನ್ನು ನೀಡುವ ಮೊದಲು ತೆಗೆದುಹಾಕಲಾದ ಬಳಸಿದ ಮತ್ತು ಒಣಗಿದ ಹೂವುಗಳು ಏನಾಗುತ್ತವೆ? ಬಳಸಿದ ಹೂವುಗಳನ್ನು ವಿಗ್ರಹದ ಹಿಂದೆ ಎಸೆಯಲಾಗುತ್ತದೆ ಮತ್ತು ಅಲ್ಲಿ ಹರಿಯುವ ಜಲಪಾತವು ಹೂವುಗಳನ್ನು ಒಯ್ಯುತ್ತದೆ ಎಂದು ನಂಬಲಾಗಿದೆ. tirumala ದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ವೆರ್ಶೆದ್ ಎಂಬ ಸ್ಥಳದಲ್ಲಿ ಈ ಹೂವುಗಳು ಕಂಡುಬರುತ್ತವೆ ಎಂದು ಹೇಳಲಾಗುತ್ತದೆ. ಸಮುದ್ರದ ಸದ್ದು. tirupati ಬಾಲಾಜಿ ಬಗ್ಗೆ ಕುತೂಹಲಕಾರಿ ಸಂಗತಿಗಳು. ಗರ್ಭಗುಡಿಯೊಳಗಿನ ಬಾಲಾಜಿ ವಿಗ್ರಹದ ಹಿಂದೆ ನಿಂತಿರುವ ಗೋಡೆಗೆ ಕಿವಿಯನ್ನು ಒತ್ತಿದರೆ ಸಮುದ್ರದ ಅಲೆಗಳ ವಿಭಿನ್ನ ಶಬ್ದವನ್ನು ಕೇಳಬಹುದು ಎಂದು ನಂಬಲಾಗಿದೆ. ಇದು ವಿವರಿಸಲಾಗದ ರಹಸ್ಯವಾಗಿದೆ ಮತ್ತು tirumala ದೇವಾಲಯದ ರಹಸ್ಯಗಳಲ್ಲಿ ಅತ್ಯಂತ ಆಕರ್ಷಕವಾಗಿದೆ. ಗುಪ್ತ ರಹಸ್ಯವಾದ ತೇವಾಂಶದ ರಹಸ್ಯ. ಬಾಲಾಜಿ ವಿಗ್ರಹಕ್ಕೆ ಸಂಬಂಧಿಸಿದ ಮತ್ತೊಂದು ವಿವರಿಸಲಾಗದ ರಹಸ್ಯವೆಂದರೆ ಅದರ ಬೆನ್ನಿನ ಬಗ್ಗೆ. ಬಾಲಾಜಿ ವಿಗ್ರಹದ ಹಿಂಭಾಗ ಯಾವಾಗಲೂ ತೇವಾಂಶವಾಗಿರುವುದು ಕಂಡುಬರುತ್ತದೆ. ಪುರೋಹಿತರು ಅದನ್ನು ಒರೆಸುವ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗುತ್ತವೆ ಮತ್ತು ಬಾಲಾಜಿಯ ಹಿಂಭಾಗವು ನಿರಂತರವಾಗಿ ತೇವವಾಗಿರುತ್ತದೆ. ಕರ್ಪೂರ ರಹಸ್ಯ. tirumala ಕ್ಕೆ ಸಂಬಂಧಿಸಿದ ಮತ್ತೊಂದು ಒಗಟು ಬಾಲಾಜಿಯ ಕಲ್ಲಿನ ವಿಗ್ರಹಕ್ಕೆ ಸಂಬಂಧಿಸಿದೆ. ಇಷ್ಟು ದಿನ ಕರ್ಪೂರವನ್ನು ದೇವರಿಗೆ ಅರ್ಪಿಸಿದರೂ ಬಾಲಾಜಿಯ ವಿಗ್ರಹದ ಮೇಲೆ ಅದರ ಪರಿಣಾಮ ಕಾಣುವುದಿಲ್ಲ. ಆಶ್ಚರ್ಯವೇ ಸರಿ. ಸಾಮಾನ್ಯವಾಗಿ ದೀರ್ಘಕಾಲದವರೆಗೆ ಕರ್ಪೂರವನ್ನು ಒಡ್ಡುವುದರಿಂದ ಕಲ್ಲಿನಲ್ಲಿ ಬಿರುಕುಗಳು ಉಂಟಾಗುತ್ತವೆ. ಆದಾಗ್ಯೂ tirumala ದಲ್ಲಿನ ಬಾಲಾಜಿಯ ವಿಗ್ರಹದಲ್ಲಿ ಅಂತಹ ಯಾವುದೇ ಪರಿಣಾಮ ಗಮನಿಸಲಾಗುವುದಿಲ್ಲ. ವರಾಹಸ್ವಾಮಿ. ದಂತಕಥೆಯ ಪ್ರಕಾರ ಒಮ್ಮೆ ಬಾಲಾಜಿಯು ಶ್ರೀ ವರಾಹಸ್ವಾಮಿಯಿಂದ ಸಾಲವನ್ನು ಕೋರಿದನು. ಪ್ರತಿಯಾಗಿ ಭಗವಂತನು ಒಪ್ಪಂದಕ್ಕೆ ಬಂದನೆಂದು ನಂಬಲಾಗಿದೆ. ಅದರ ಪ್ರಕಾರ tirumala ದಲ್ಲಿ ಶ್ರೀ ವರಾಹಸ್ವಾಮಿಗೆ ಮೊದಲ ನೈವೇದ್ಯ ಮತ್ತು ದರ್ಶನವನ್ನು ಮಾಡಲಾಗುತ್ತದೆ. ಬಾಲಾಜಿಯ ದರ್ಶನಕ್ಕಾಗಿ ಮುಖ್ಯ tirumala ದೇವಸ್ಥಾನಕ್ಕೆ ಭೇಟಿ ನೀಡುವ ಮೊದಲು ಶ್ರೀ ವರಾಹಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಪಡೆಯುವುದು ವಾಡಿಕೆಯಂತೆ ಇಂದಿಗೂ ಈ ಪದ್ಧತಿ ಮುಂದುವರಿಯುತ್ತಿದೆ. ವಿರಾಜ ನದಿ. ಭಗವಾನ್ ಬಾಲಾಜಿಯ ಪಾದಗಳಿರುವ ನೆಲದ ಕೆಳಗೆ ವಿರಾಜ ಎಂಬ ಪವಿತ್ರ ನದಿ ಹರಿಯುತ್ತಿದೆ ಎಂದು ನಂಬಲಾಗಿದೆ. ಈ ದೇವಾಲಯದಲ್ಲಿರುವ ಒಂದು ಬಾವಿಯಲ್ಲಿ ಈ ನದಿಯಿಂದಲೇ ನೀರಿದೆ ಎಂದು ಹೇಳಲಾಗುತ್ತದೆ. ಈ ಬಾವಿಯನ್ನು ಬೊಮ್ಮಲ ಬಾವಿ ಎಂದು ಕರೆಯುತ್ತಾರೆ. ಇದರರ್ಥ ವಿಗ್ರಹಗಳ ಬಾವಿ, ಏಕೆಂದರೆ ಬಾವಿಯ ಒಳಗೋಡೆಯು ದೇವಾಲಯದ ವಿಗ್ರಹಗಳನ್ನು ಕೆತ್ತಲು ಬಳಸಿದ ಕಲ್ಲುಗಳಿಂದ ಮಾಡಲ್ಪಟ್ಟಿದೆ.
tirumala ದಲ್ಲಿರುವ ಕಮಾನು. tirumala ಬೆಟ್ಟಗಳ ಪ್ರವೇಶ ದ್ವಾರದಲ್ಲಿರುವ ಕಮಾನು ಸರ್ಪದ ಹುಡ್ಡನ್ನು ಹೋಲುವ ಕಮಾನು ಪ್ರಪಂಚದಲ್ಲಿಯೇ ವಿಶಿಷ್ಟವೆಂದು ಪರಿಗಣಿಸಲಾಗಿದೆ. tirumala ದೇವಸ್ಥಾನದಲ್ಲಿ ಮುಖ್ಯ ದೇವತೆಯು ಕಮಾನಿನ ಎತ್ತರದಲ್ಲಿದೆ ಎಂದು ಹೇಳಲಾಗುತ್ತದೆ. ಭಗವಾನ್ ವಿಷ್ಣುವು ತನ್ನ ಮೊದಲ ಪಾದವನ್ನು tirumala ಬೆಟ್ಟಗಳ ಅತ್ಯುನ್ನತ ಸ್ಥಳವಾದ ಪಾದುಲು ಎಂಬ ಸ್ಥಳಗಳಲ್ಲಿ ಇಟ್ಟನೆಂದು ಹೇಳಲಾಗುತ್ತದೆ. ಎರಡನೇ ಮೆಟ್ಟಿಲು ಕಮಾನಿನ ಸ್ಥಳದಲ್ಲಿ ಮತ್ತು ಮುಂದಿನ ಹಂತವನ್ನು ಈಗ ಅವನ ವಿಗ್ರಹವನ್ನು ಪೂಜಿಸುವ ಸ್ಥಳದಲ್ಲಿ ಇರಿಸಲಾಗಿದೆ ಎಂದು ಹೇಳುತ್ತಾರೆ. ಮುಖ್ಯ ದ್ವಾರ ಅಥವಾ ದೇವಾಲಯದ ಮಹಾದ್ವಾರಂ. ಪ್ರವೇಶದ್ವಾರದ ಬಲಭಾಗದಲ್ಲಿ ಅನಂತ ಆಳ್ವಾರ್ ವೆಂಕಟೇಶ್ವರ ಸ್ವಾಮಿಯನ್ನು ಹೊಡೆಯಲು ಬಳಸಿದ ಕೋಲು ಇರುತ್ತದೆ. ಅನಂತ ಆಳ್ವಾರ್ ಸ್ವಾಮಿಯು ಬಾಲ್ಯದಲ್ಲಿದ್ದಾಗ ವೆಂಕಟೇಶ್ವರ ಸ್ವಾಮಿಯ ಗಲ್ಲಕ್ಕೆ ಹೊಡೆದು ರಕ್ತ ಸೋರುತ್ತಿತ್ತು. ಅಂದಿನಿಂದ ಸ್ವಾಮಿಯ ಗಲ್ಲದ ಮೇಲೆ ಶ್ರೀಗಂಧದ ಪೇಸ್ಟನ್ನು ಅನ್ವಯಿಸುವ ಪದ್ಧತಿ ಮತ್ತು ಸಂಪ್ರದಾಯವು ಅಸ್ತಿತ್ವಕ್ಕೆ ಬಂದಿತು. 12 ವರ್ಷಗಳ ಕಾಲ ದೇವಾಲಯ ಮುಚ್ಚಿತ್ತು. 1800 ಸಮಯದಲ್ಲಿ ದೇವಾಲಯವನ್ನು 12 ವರ್ಷಗಳ ಕಾಲ ಮುಚ್ಚಲಾಗಿದೆ ಎಂದು ಹೇಳಲಾಗಿದೆ. ಆ ಕಾಲದ ಒಬ್ಬ ರಾಜನು ದೇವಾಲಯದಲ್ಲಿ ಅಪವಿತ್ರವಾದ ಕೆಲಸವನ್ನು ಮಾಡಿದ್ದಕ್ಕಾಗಿ 12 ಜನರನ್ನು ಕೊಂದು ದೇವಾಲಯದ ಗೋಡೆಗಳ ಮೇಲೆ ನೇತು ಹಾಕುವ ಮೂಲಕ ಶಿಕ್ಷಿಸಿದನೆಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿಯೇ ವಿಮಾನ venkateshwara swamy ಅಸ್ತಿತ್ವಕ್ಕೆ ಬಂದಿದೆ ಎಂದು ಹೇಳುತ್ತಾರೆ. ವಿಗ್ರಹದ ತಾಪಮಾನ. ಬಾಲಾಜಿಯ ವಿಗ್ರಹವು ಯಾವಾಗಲೂ 110 ಡಿಗ್ರಿ ಫ್ಯಾರನ್ಹೀಟ್ ತಾಪಮಾನವನ್ನು ನಿರ್ವಹಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ದೇವಾಲಯವು ಸುಮಾರು 3000 ಅಡಿ ಎತ್ತರದಲ್ಲಿದೆ. ಆದ್ದರಿಂದ ಹವಾಮಾನವು ಸಾಮಾನ್ಯವಾಗಿ ತಂಪಾಗಿರುತ್ತದೆ. ಪ್ರತಿದಿನ ಬೆಳಗ್ಗೆ 4:30ಕ್ಕೆ ನೀರು, ಹಾಲು ಮತ್ತು ಇತರ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡಿದ ನಂತರ ವಿಗ್ರಹದ ದೇಹದ ಮೇಲೆ ಉತ್ತಮವಾದ ನೀರಿನ ಕಣಗಳ ರೂಪದಲ್ಲಿ ಬೆವರು ಕಾಣಿಸುತ್ತದೆ. ಅದನ್ನು ರೇಷ್ಮೆಯಿಂದ ಒರೆಸುತ್ತಾರೆ. ಪ್ರತಿ ಗುರುವಾರದಂದು ಪವಿತ್ರ ಸ್ನಾನದ ಮೊದಲು ಒಮ್ಮೆ ಆಭರಣಗಳನ್ನು ತೆಗೆದಾಗ ಅವು ಬೆಚ್ಚಗಿರುವುದನ್ನು ಗಮನಿಸಬಹುದು.